ಸರ್ ನಮಸ್ಕಾರ. ನಾವು ಕರ್ನಾಟಕ ನೀರಾವರಿ ನಿಗಮ ಬೆಳಗಾವಿ ಉತ್ತರ ವಲಯದೊಳಗ ಕೆಲಸ ಮಾಡ್ತಕ್ಕಂತ ಗುತ್ತಿಗೆದಾರರೆಲ್ಲ ಇವತ್ತು ಮೊನ್ನೆ ಮಂಗಳವಾರ ದಿವಸ ಅವರಿಗೆ ಮನವಿ ಕೊಟ್ಟಿದ್ವಿ. ನಾವು ನಮ್ಮ ಬಿಲ್ಗಳು, ಬಾಕಿ ಬಿಲ್ಗಳು ಕಳೆದ 2 ವರ್ಷಗಳಿಂದ ಪಾವತಿ ಆಗಿಲ್ಲ. ಗುತ್ತಿಗೆದಾರರಿಗೆಲ್ಲ ಆರ್ಥಿಕವಾಗಿ ಬಹಳ ಸಂಕಷ್ಟ ಆಗೈತಿ. ಅವ್ರ ಸಂಸಾರ ಸರಿದೂಗಿಸ್ಕೊಳ್ಳೋದು ಹೋಗೋದನ್ನ ಕಷ್ಟ ಆಗಿಬಿಟ್ಟೈತೆ ಅಂದ ಕೂಡಲೇ ನಾವು ಇವತ್ತು ಅವ್ರಿಗೆ ಸ್ಟ್ರೈಕ್ ಮಾಡ್ತೀವಿ ಅಂತೇಳಿ ಪೊಲೀಸ್ ಇಲಾಖೆಯವರಿಂದ ಅನುಮತಿ ತಗೊಂಡು ಪ್ರತಿಭಟನೆ ಮಾಡ್ಲಿಕ್ಕೆ ಕೂತೀವಿ ನಾವು. ನಮ್ಮ ಮುಖ್ಯವಾಗಿ ನಮ್ಮ ಬೇಡಿಕೆ ಏನಪ್ಪಾ ಅಂತಂದ್ರ, ಕಳೆದ 2 ವರ್ಷಗಳಿಂದ ನೀರಾವರಿ ನಿಗಮದಾಗ ಯಾರ್ಯಾರು ಕೆಲಸ ಮಾಡ್ಯಾರ ಕಾಂಟ್ರಾಕ್ಟು, ಯಾವುದೂ ಕಾಂಟ್ರಾಕ್ಟರ್ಗೆ ಪೇಮೆಂಟ್ ಆಗ್ತಾ ಇಲ್ಲ. ಪೇಮೆಂಟ್ ಆದ್ರೂ ಸಹ ಬಾಕಿ ಬಿಲ್ ಎಷ್ಟು ಇರ್ತದಲ್ಲ ಅದ್ರಾಗಿಂದ 5% ಅಂದ್ರೆ 1 ಕೋಟಿ ಇದ್ದ ಅವ್ನಿಗೆ 5 ಲಕ್ಷ 4 ಲಕ್ಷ ಹಿಂಗ್ ಪಾವತಿ ಮಾಡ್ತಾರ. ಅದು ನಮ್ಗೆ ಯಾವ್ದು ಬಡ್ಡಿ ಕಟ್ಟಾಕೂ ಸಾಲ್ತಾ ಇಲ್ಲ. ಆ ಪ್ರಮಾಣದಾಗ ಕಡಿಮೆ ಪ್ರಮಾಣದಾಗ ನಮ್ಗೆ ಸರ್ಕಾರದಿಂದ ಅನುದಾನ ಬಿಡುಗಡೆ ಆಗ್ತೈತೆ. ಆ ಅನುದಾನವನ್ನ ಆದಷ್ಟು ಬೇಗನೆ ನೀವು ಬಿಲ್ಗಳನ್ನ ಪೇಮೆಂಟ್ ಕ್ಲಿಯರ್ ಮಾಡಿಸ್ರಿ, ಕೆಲಸ ಮುಗಿಸಿ ಫೈನಲ್ ಬಿಲ್ ಕೊಟ್ಟಂತ ಕಾಂಟ್ರಾಕ್ಟರ್ಗೆಲ್ಲ ಪೇಮೆಂಟ್ ಮಾಡಿಸ್ರಿ ಅಂತ ಹೇಳಿ ನಾವು ಸಾಕಷ್ಟು ಬಾರಿ ಇವರಿಗೆ ಮನವಿ ಕೊಟ್ಟೇವಿ. ನಮಗೆ ಅಧಿಕಾರಿಗಳಿಂದ ನಿರೀಕ್ಷಿತ ಪ್ರಮಾಣದಾಗ ಸ್ಪಂದನೆ ಸಿಗ್ತಾ ಇಲ್ಲ. ಈ ಅಧಿಕಾರಿಗಳಂತೆ ಈ ಇಷ್ಟು ಆಟಿಟ್ಯೂಡ್ ತೋರಿಸ್ತಾರಲ್ಲ ಅವ್ರು ನಮ್ಗ ಇವತ್ತು ಹೊರಗೆ ಕುಂಡ್ರಿಸಾರ ಅಂತ ನಮ್ಗೆ ಬಹಳ ಅತೀವ ದುಃಖ ಆಗ್ತಾ ಇತ್ತು ನಮ್ಗೆ. ಆಕ್ಚುಲಿ ಹೇಳ್ಬೇಕಂತಂದ್ರೆ ಕಾಂಟ್ರಾಕ್ಟರ್ ನಾವು ಹೋಗಿ ನಮ್ಮ ಬಿಲ್ಗಳನ್ನ ಅವ್ರು ಕೇಂದ್ರ ಕಚೇರಿ ಕಳಿಸಿರ್ತಾರ, ಇನ್ನೂವರೆಗೆ ಪೇಮೆಂಟ್ ಆಗಿಲ್ಲ. ಮತ್ ಪೇಮೆಂಟ್ ಮಾಡಿಸೋ ಜವಾಬ್ದಾರಿ ನಂದಲ್ಲ ಅಂತ ಹೇಳಿ ತಮ್ಮ ಜವಾಬ್ದಾರಿಯಿಂದ ಒಬ್ಬ ಇಲಾಖೆ ಮುಖ್ಯಸ್ಥರಾಗಿ ಅವ್ರು ನುಣಿಸ್ಕೋತಾ ಇದಾರೆ ಇವತ್ತು. ಅದು ಮುಖ್ಯವಾದ ನಮ್ದು ಪೇಮೆಂಟ್ ಸಲುವಾಗಿನ ಬೇಡಿಕೆ. ಇನ್ನೊಂದು, ನಮ್ಮ ಇಲಾಖೆ ಒಳಗ ನಮ್ಮ ಬಿಲ್ಗಳದಾಗ ಭದ್ರತಾ ಠೇವಣಿ ಅಂತೇಳಿ ನಮ್ಗೆ 6.5% ದುಡ್ಡನ್ನ ಕಟ್ ಮಾಡ್ಕೊಂಡಿರ್ತಾರೆ. ಅಂದ್ರೆ ನಮ್ ಕೆಲಸದ ನಿರ್ವಹಣಾ ಅವಧಿ ಮುಗಿಯೋ ತನಕ ಅಂತೇಳಿ ಅದನ್ನ ಪೆಂಡಿಂಗ್ ಇಟ್ಕೊಂಡಿರ್ತಾರೆ. ಕೆಲಸದ ನಿರ್ವಹಣಾ ಅವಧಿ ಮುಗಿದು ಈಗ 3-3 4-4 ವರ್ಷ ಆದ್ರೂ ಸಹ ನಮ್ಮ ದುಡ್ಡನ್ನ SD ಮತ್ತು EMD ಅಂತೇಳಿ ನಮ್ಮ ದುಡ್ಡನ್ನ ಠೇವಣಿ ಇಟ್ಕೊಂಡಿರ್ತಾರಲ್ಲ, ಆ ಠೇವಣಿ ಹಣವನ್ನು ಸಹಿತ ನಮಗ್ ಕೊಡ್ತಾ ಇಲ್ಲ ಅವರು. ಆ ದುಡ್ಡನ್ನ ಅವರು ಆರ್ಥಿಕ ಇಲಾಖೆ ಶಿಸ್ತನ್ನ ಉಲ್ಲಂಘನೆ ಮಾಡಿ ಬೇರೆ ಕಾಂಟ್ರಾಕ್ಟರ್ ಬಿಲ್ಗಳನ್ನ ಪೇಮೆಂಟ್ ಮಾಡಕ ದುರುಪಯೋಗ ಮಾಡ್ಕೊಂಡಿದಾರೆ ಅಂತ ಅವ್ರದೇ ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿಗಳು ಪತ್ರ ಬರ್ದಾರ. ಆ ಹಣ ಅವರೇ ದುರುಪಯೋಗ ಮಾಡ್ಕೊಂಡಾರ. ನಮಗ ನ್ಯಾಯಯುತವಾಗಿ ನಮಗ್ ದೊರಕಬೇಕಾಗಿದ್ದ ಹಣ ಅದು SD amount, ನಮ್ಮ ಹಕ್ಕಿನ ಹಣ. ಅದನ್ನ ಕೇಳಾಕ್ ನಾವ್ ಇವತ್ತು ಬಂದ್ರೆ ನಮ್ಮನ್ನ ಗೇಟ್ ಹೊರಗೆ ಕುಂಡಿಸಿದಾರ ಸರ್.
ಎಷ್ಟು ಬಾಕಿ ಇದೆ ಸರ್ ನಾನು?
1482 ಕೋಟಿ ರೂಪಾಯಿ ಬಾಕಿ ಬಿಲ್ಗಳ ಪೇಮೆಂಟ್ ಅದಾವ್ರಿ. 23.82 ಕೋಟಿ SD ಮತ್ತು EMD Karnataka ನೀರಾವರಿ ನಿಗಮ ಬೆಳಗಾವಿ ಜಿಲ್ಲಾ ವ್ಯಾಪ್ತಿಯೊಳಗ ನಮ್ಮ ಕೇಂದ್ರ ಇವ್ರದ್ದು ಮುಖ್ಯ ಲೆಕ್ಕಾಧಿಕಾರಿಗಳ ಕಚೇರಿ ಧಾರವಾಡದಾಗ ಐತಿ. ಧಾರವಾಡದಾಗ ಪೇಮೆಂಟ್ ಬಾಕಿ ಐತವ್. 1482 ಕೋಟಿ ಬಾಕಿ ಬಿಲ್ ಪೇಮೆಂಟ್ ಐತಿ ನೀರಾವರಿ ಬೆಳಗಾವಿ ಜಿಲ್ಲಾ ಅದ್ರಿ. ಬೆಳಗಾವಿ ಜಿಲ್ಲಾ ಈ ಕಚೇರಿ ವ್ಯಾಪ್ತಿಯೊಳಗೆ ಬರ್ತಕ್ಕಂಥದ್ದು ಮಾತ್ರ.
ಸರ್, ಯಾಕೆ ಪೆಂಡಿಂಗ್ ಇಟ್ಕೊಂಡ್ರೆ ಸರ್?
ಉತ್ತರ ವಲಯ ಸರ್ ಪೆಂಡಿಂಗ್ ಸರ್ಕಾರದಿಂದ ಅನುದಾನ ಬಿಡುಗಡೆ ಆಗಿಲ್ಲ ಅಂತ ಹೇಳಿ ಅವರು ಪೆಂಡಿಂಗ್ ಇಟ್ಕೊಂಡಾರ ಸರ್.
ಯಾಕೆ ಪೆಂಡಿಂಗ್ ಇಟ್ಕೊಂಡ್ರೆ ಅಮೌಂಟ್? ಎಷ್ಟು ತಿಂಗಳು ಆಯ್ತು ಸರ್?
ಕಳೆದ 3 ವರ್ಷದಿಂದ ಸರ್, 3 ವರ್ಷದಿಂದ ಪೇಮೆಂಟ್ ಬಾಕಿ. ನಮ್ಮಲ್ಲಿ ಏನೈತ್ರಿ, ನೀರಾವರಿ ನಿಗಮದೊಳಗ ಮುಖ್ಯವಾಗಿ ರೈತರಿಗೆ ಉಪಯೋಗ ಆಗ್ತಕ್ಕಂತ ನೀರಾವರಿ ಕಾಮಗಾರಿಗಳು ಇರ್ತಾವ, ಕೆನಾಲ್ಗಳು, ಅದಕ್ಕೆ ಸಂಬಂಧಪಟ್ಟ ಕಾಲುವೆಗಳ ಕೆಲಸಗಳು ಇರ್ತಾವ. ಅದ್ರ ಜೊತೆಗೆ ರೈತರಿಗೆ ಹೋಗಾಕ ಬರಾಕ ರೈತರ ಪ್ರಾಡಕ್ಟ್ಗಳನ್ನ ಹೊರಗೆ ಸಾಕ್ಸಾಕಂತ ಅಚ್ಚುಕಟ್ಟು ಪ್ರದೇಶದ ರಸ್ತೆಗಳು ಇರ್ತಾವ. ರಸ್ತೆಗಳು ಮತ್ತು ಕಾವಲಿಗಳ ಕೆಲಸಗಳನ್ನ ಅಥವಾ ಮತ್ತು ಡ್ರಿಪ್ ಇರಿಗೇಷನ್ ಆಗ್ಲಿ ಲಿಫ್ಟ್ ಇರಿಗೇಷನ್ ಕೆಲಸಗಳನ್ನ ಮಾಡಿದಂತ ಕಾಂಟ್ರಾಕ್ಟರ್ಗೆ 2-3 ವರ್ಷದಿಂದ ಅವ್ರು ಪೇಮೆಂಟ್ ಮಾಡಿಲ್ಲ. ಸರ್ಕಾರದಿಂದ ಹಣ ಬಿಡುಗಡೆ ಆಗ್ತದಲ್ಲ, ದೊಡ್ಡ ಪ್ರಮಾಣದಾಗ ಹಣ ಬಿಡುಗಡೆ ಆದಾಗ ಒಮ್ಮೆ ಮುಖ್ಯ ಕೇಂದ್ರ ಕಚೇರಿ ಧಾರವಾಡದವ್ರು ಏನ್ ಮಾಡ್ತಾರೆ, ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಗೆ ಅಷ್ಟೇ 100 ಕೋಟಿ 50 ಕೋಟಿ ಕೊಟ್ಟು ಬಿಡ್ತಾರೆ. ಸಣ್ಣ ಕಾಂಟ್ರಾಕ್ಟರ್ಗೆ ಇನ್ನೂ ತನಕ ದುಡ್ಡು ಪೂರ್ಣ ಪ್ರಮಾಣದಾಗ ಬಿಡುಗಡೆ ಆಗಿಲ್ಲ. 1 ಕೋಟಿ ಯಾವ ಒಬ್ಬ ಸಣ್ಣ ಕಾಂಟ್ರಾಕ್ಟರ್ ಬಿಲ್ ಕೊಟ್ಟಾಲಪ್ಪ ಅಂತಂದ್ರ ಅವನಿಗೆ 20 ಪಾರ್ಟ್ ಪೇಮೆಂಟ್ ಮಾಡಿ ಪೇಮೆಂಟ್ ಕೊಡ್ತಾರೆ. 5 ಲಕ್ಷ 7 ಲಕ್ಷ ಹಿಂಗ್ ಪೇಮೆಂಟ್ ಕೊಡ್ತಾ ಇದಾರೆ. ಆ ಹಣ ನಮಗ್ ಬಡ್ಡಿ ಕಟ್ಟಾಕು ಸಾಲ್ತಾ ಇಲ್ಲ.
ಆರ್ಥಿಕವಾಗಿ ಎಲ್ಲರೂ ಸಂಕಷ್ಟಕ್ಕೆ ಬಂದೇವಿ ಅನ್ನೋದನ್ನ ಸಾಕಷ್ಟು ಬಾರಿ ನಾವು ಮನವಿ ಕೊಟ್ಟಿವಿ. ಎಲ್ಲಾ ಕಾಗದ ಪತ್ರಗಳು ನಮ್ಮ ಹತ್ರ ಲಭ್ಯ ಅದಾವ.
ಈಗ ಕಮಿಷನ್ ಅದು ಕೇಳ್ತಾರೆ ಇಲ್ಲ ಬಿಲ್ ಪಾಸ್?
ಕಮಿಷನ್ ಕೇಳೋ ವಿಷಯ ನಾವು ಮಾತಾಡಿಲ್ಲ, ನಮ್ ಪೇಮೆಂಟ್ ಕೊಡೋಣಾಕತ್ತೀವಿ ನಾವು. ಕಮಿಷನ್ ಪ್ರಶ್ನೆ ನಾವು ಅವ್ರ ಮನಿಯೊಳಗೂ ಕೊಟ್ಟಿಲ್ಲ, ಅದು ಅನಧಿಕೃತವಾಗಿರ್ತೈತಿ. ಅವ್ರು ಕೆಲವ್ರು ಕೊಟ್ಟಿರ್ತಾರ, ಕೆಲವ್ರು ಬಿಟ್ಟಿರ್ತಾರ. ಕೆಲಸ ಕರೆಕ್ಟ್ ಮಾಡಿದವ್ರದ್ದು ಏನ್ ಪ್ರಶ್ನೆನೇ ಬರಂಗಿಲ್ಲ. ಆದ್ರೆ ಏನೈತಿ, ಕಮಿಷನ್ ಕೇಳ್ತಾರ ಅಂತ ನಾವ್ ಇವತ್ತು ಆರೋಪ ಮಾಡಕ್ ನಿಂತಿಲ್ಲ ನಿಮ್ಮ ಎದುರಿಗೆ. ನಮ್ ಬಾಕಿ ಬಿಲ್ ನಮ್ ಹಕ್ಕಿನ ರೊಕ್ಕ ಐತಿ, ನಮ್ ರೊಕ್ಕ ಕೊಡೋದ್ ಬೇಡಕತ್ತೀವಿ. ಚಂದ್ರಶೇಖರ್ ಜೋನಿ ಅಂತೇಳಿ ನಮ್ ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಗೇಟ್ ಬಂದ್ ಮಾಡ್ರಿ.
ಗೇಟ್ ಬಂದ್ ಮಾಡಿ ನಮ್ಮನ್ನ ಭಿಕ್ಷುಕರ ಗತೆ ಹೊರ ಕೊಂಡಿಸ್ಯಾರ ನೋಡ್ರಿ. ಇವಾಗ. ಭಿಕ್ಷೆ ಬೇಡಕ್ ಬಂದಿಲ್ಲ, ನಾವು ಹಕ್ಕಿನ ರೊಕ್ಕ ಬೇಡಕ್ ಬಂದೀವಿ, ನ್ಯಾಯಯುತವಾಗಿ ಬೇಡಕ್ ಬಂದೀವಿ. ನಾವ್ ಯಾವ್ದೂ ಆಸ್ತಿ ಪಾಸ್ತಿಗೆ, ಸರ್ಕಾರಿ ಆಸ್ತಿ ಪಾಸ್ತಿಗೆ ಹಾನಿ ಮಾಡಕ್ಕಾಗ್ಲಿ, ಸರ್ಕಾರಿ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಕ್ಕಾಗ್ಲಿ ಬಂದಿಲ್ಲ. ಹಕ್ಕಿನಿಂದ ನಮ್ ರೊಕ್ಕ ಬೇಡಕ್ ಬಂದೀವಿ. ನಮ್ಮನ್ನ ಗೇಟ್ ಹೊರಗೆ ಭಿಕ್ಷುಕರ ಗತೆ ಕುಂಡ್ರಿಸ್ಯಾರ. ನಮ್ ಬಹಳ ದುಃಖ ಆಗೈತಿ. ಸಾಲ ಇದು ಇಸ್ಕೊಂಡಂಗ್ ಮಾಡಕತ್ತಾರ.